ನಿಮ್ಮ ಪ್ರೀತಿಯ ಘನಸ್ತಿ ಮಹೇಶ್ ಮೊದಲನೇದಾಗಿ ನಮ್ಮ ಒಂದು ಗಣಸ್ತ್ರೀ ನಿರಾಶ್ರಿತರ ಆಶ್ರಮ ಇರ್ತಕ್ಕಂತಹ ದೇವ್ರ ಮಕ್ಕಳ ಜೊತೆಯಲ್ಲಿ ಅನೋಜ್ ಅವರದು ಜನ್ಮದಿನ ಹಾಗಾಗಿ ಅವರ ಒಂದು ಅರ್ಥ ಹಬ್ಬವನ್ನು ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ತಾ ಅವರಿಗೆ ಭಗವಂತ ಆಯುಷು ಆರೋಗ್ಯ ಸುಖ ಶಾಂತಿ ಎಲ್ಲವನ್ನ ಕಳಿಸ್ಲಿ ಅವರೆಲ್ಲಾ ಸ್ನೇಹಿತರು ಸೇರಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಪ್ರಸಾದಿಸಬೇಕಾದ ಸಾಮಗ್ರಿಗಳನ್ನ ತಂದಿದ್ದಾರೆ ಒಳ್ಳೇದಾಗಲಿ ಜನ್ಮದಿನದ ಆರ್ಥಿಕ ಶುಭಾಶಯಗಳು ನಿಮಗೆ నల్ల లల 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 నల్ల లల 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 మగుతా నగుతా ಬಾಳು ನೀನು ನೋರು ವರ್ಷ ಇಂದು ಹೀಗೆ ಇರಲೇ ಇರಲಿ ಹರ್ಷ ಬಾಳಿನ ಬಾಲಿನ ನಿನ್ನ ನಗು ದೇವರ ರೂಪಾಯಿನೆ ಮಗು ನಗುತಾ ನಗುತಾ ಬಾಳು ನೀನು ನೋರು ವರ್ಷ सदा शुभरिनके सन्तोष